ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. kusuma ಬಂದು ಭಾಗ್ಯ ಯಾರ ಹತ್ರ ಫೋನಲ್ಲಿ ಮಾತಾಡ್ತಿದ್ದೆ, ತಡ ಮಾಡಬೇಡಿ ಬೇಗ ಬನ್ನಿ ಅಂತೆಲ್ಲ ಹೇಳ್ತಿದ್ದೆ, ಯಾರು ಅಂತಾರೆ. ಅದು ಅತ್ತೆ ಕಿಶನ್ ಹತ್ರ ಮಾತಾಡ್ತಿದ್ದೆ, ಅವರು ಹೇಳ್ತಿದ್ರು ಆ ಹುಡುಗಿ ವಿಷಯದಲ್ಲಿ ಯಾರೋ ಬೇಕು ಬೇಕು ಅಂತ ಇವರು ಕ್ಯಾರೆಕ್ಟರ್ ಬಗ್ಗೆ ಅನುಮಾನ ಬರಲಿ ಅಂತ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದರು. ಅದಕ್ಕೆ ಆ ಹುಡುಗಿ ಇದ್ದಾಳಲ್ಲ ಅಂತಾಳೆ ಭಾಗ್ಯ. ಯಾರು ಹೇಳು, ಆ ಬೈಕ್ ಹಿಂದೆ ಕೂತಿದ್ದಾಳಲ್ಲ ಅವಳ ಅಂತಾರೆ kusuma. ಹಾಂ ಅವಳೇ, ಆ ಹುಡುಗಿ ನಂಬರ್ ಸಿಕ್ತು, ಕಿಶನ್ ಕಳಿಸ್ಕೊಟ್ರು, ಅದಕ್ಕೆ ಆ ಹುಡುಗಿಗೆ ಫೋನ್ ಮಾಡಿ ಸುಳ್ಳು ಹೇಳಿ ಒಂದು ಜಾಗದಲ್ಲಿ ಸಿಗೋಕೆ ಹೇಳಿದೆ, ಅಲ್ಲಿಗೆ ಬಂದ ಮೇಲೆ ಅವಳು ಬಾಯಿ ಬಿಡಿಸಿದ್ರೆ ಎಲ್ಲ ಗೊತ್ತಾಗುತ್ತೆ, ಅದಕ್ಕೆ ಅತ್ತೆ ಆ ಹುಡುಗಿನ ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತಾಳೆ ಭಾಗ್ಯ. ಒಳ್ಳೆ ಕೆಲಸ ಮಾಡಿದೆ ನಡಿ, ನಾನು ನಿನ್ನ ಜೊತೆ ಬರ್ತೀನಿ, ಅವಳು ಯಾರು ಅಂತ ಸರಿಯಾಗಿ ವಿಚಾರಿಸೋಣ, ಅವಳಿಗೇನಾದರೂ ಬೇಕು ಬೇಕು ಅಂತ ಮಾಡಿದರೆ ಹಲ್ಲು ಉದುರಿಸ್ಬಿಡ್ತೀನಿ, ನಡಿ ಭಾಗ್ಯ ಹೊರಡೋಣ ಅಂತ. ಒಂದು ನಿಮಿಷ, ಇದಕ್ಕೆ ಇನ್ನೊಬ್ಬರು ಮುಖ್ಯವಾದ ವ್ಯಕ್ತಿ ಬರಬೇಕು, ಕರ್ಕೊಂಡು ಬರ್ತೀನಿ, ನೀನು ಹೋಗಿ ಕಾರಲ್ಲಿ ತಯಾರಿ ಮಾಡ್ಕೊಂಡಿರುವಂಥ kusuma ಹೋಗ್ತಾರೆ. ಈಚೆ ಭಾಗ್ಯ ಕಾರಲ್ಲಿ ಕೂತಿರುವಾಗ ಸುನಂದನ kusuma ಹೇಳ್ಕೊಂಡು ಬರ್ತಾರೆ. ಬನ್ನಿ ನೀವು ಅಂತಾರೆ. ಎಲ್ಲಿಗೆ ಬರಲಿ ನಾನು ಅಂತಾರೆ ಸುನಂದ. ನಮಗೆ ಮನೆಯಲ್ಲಿ ಮಾಡೋಕ್ಕೆ ಕೆಲಸ ಇಲ್ಲ ನೋಡಿ, ಕಾರಲ್ಲಿ ಎ ಸಿ ಹಾಕ್ಕೊಂಡು ಇಡೀ ಬೆಂಗಳೂರು ಜುಮ್ ಅಂತ ಸುತ್ತಾಡ್ಕೊಂಡು ಬರೋಣ ಬನ್ನಿ ಅಂತಾಳೆ kusuma. ನಾನು ಬರಲ್ಲ ಅಂತ ಹೇಳಿದ್ನಲ್ಲ ಅಂತಾರೆ ಸುನಂದ. ನಿಮ್ಮನ್ನ ಅಂತ kusuma ಒತ್ತಿ ಹಿಡ್ಕೊಂಡು ಕಾರಲ್ಲಿ ಕೂರಿಸಿ ತಾನೂ ಕಾರಲ್ಲಿ ಕೂತ್ಕೋತಾರೆ. ಭಾಗ್ಯ ಸ್ಮೈಲ್ ಮಾಡ್ತಾಳೆ. ಭಾಗ್ಯ ಇವರೇ ಮುಖ್ಯವಾದ ವ್ಯಕ್ತಿ, ಕಣ್ಣಾರೆ ನೋಡಿದ ಹೊರತು ಇವ್ರು ಏನು ನಂಬಲ್ಲ ಅಂದ್ರಲ್ಲ, ಅದಕ್ಕೆ ಕರ್ಕೊಂಡು ಬಂದೆ ಅಂತಾರೆ kusuma. ನಾನು ನೋಡೋದೇನಿದೆ, ಏಯ್ ಭಾಗ್ಯ ನಿಮ್ಮ ಅತ್ತೆಗೆ ಏನೇ ಆಗಿದೆ ಅಂತಾರೆ ಸುನಂದ. ಎಲ್ಲ ಗೊತ್ತಾಗುತ್ತೆ, ಸ್ವಲ್ಪ ಸಮಾಧಾನದಿಂದ ಕೂತಿರಿ. ಇಲ್ಲಿ ನೋಡಿ ಸುನಂದ, ಮನುಷ್ಯನಿಗೆ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಅಂತಾರೆ kusuma. ಲೇ ಭಾಗ್ಯ, ಇವರಂತೂ ಹೇಳ್ತಿಲ್ಲ, ನೀನಾದರೂ ಹೇಳ್ಬಾರ್ದೇನೆ ಅಂತಾರೆ ಸುನಂದ. ಸತ್ಯನ ದೂರದಿಂದ ಬರಿಗಣ್ಣಲ್ಲಿ ನೋಡಿದರೆ ಗೊತ್ತಾಗಲ್ಲ, ಅದಕ್ಕೆ ಹತ್ತಿರದಿಂದ ನೋಡೋಣ ಅಂತ ನಿನಗೀಗ ಸತ್ಯದರ್ಶನ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಿದ್ದೀವಿ ಅಂತಾಳೆ ಭಾಗ್ಯ. ಭಾಗ್ಯ ಯಾಕೆ ಲೇಟ್ ಮಾಡ್ತಿದ್ಯಾ, ಎ ಸಿ ಹಾಕು, ಅದಕ್ಕೂ ನಿಮ್ಮಮ್ಮ ಜಗಳ ಮಾಡ್ತಾರೆ, ಹೊರಡು ಅಂತಾರೆ kusuma. ಈಚೆ ಮೂರು ಜನ ಕೂತ್ಕೊಂಡು ಆ ಹುಡುಗಿಗೆ ಕಾಯ್ತಾ ಇರ್ತಾರೆ. ಅಲ್ಲ, ನನ್ನ ಇಲ್ಲಿ ಏನಕ್ಕೆ ಕರ್ಕೊಂಡು ಬಂದಿದ್ದೀರಾ ಅಂತಾರೆ ಸುನಂದ. ಸ್ವಲ್ಪ ತಾಳ್ಮೆ ಇರಲಿ, ಎಲ್ಲ ಗೊತ್ತಾಗುತ್ತೆ ಅಂತಾರೆ kusuma. ಭಾಗ್ಯ ಅವಳು ಬಂದ್ಲ ನೋಡು ಅಂತ kusuma ಅಂದಾಗ, ಅಲ್ಲ ಯಾರು ಬರ್ತಿದ್ದಾರೆ ಅಂತಾರೆ ಸುನಂದ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನೂ ಹುಡುಕ್ತಿದ್ದೀವಿ, ಸಿಕ್ಕಿದ ತಕ್ಷಣ ನಿಮಗೂ ಹೇಳ್ತೀವಿ, ನಮಸ್ಕಾರ ಮಾಡ್ಕೊಂಡು ಬಿಡಿ ಅಂತಾರೆ kusuma. ಆಗ ಹುಡುಗಿ ಬಂದು ಆಚೆ ಈಚೆ ನೋಡ್ತಾಳೆ. ಅವಳನ್ನು ನೋಡಿ ಭಾಗ್ಯ ಅತ್ತೆ ಅವಳು ಬಂದ್ಲು ಅಂತಾಳೆ. ಬಂದ್ಲಾ ಸುಪ್ನಾತಿ, ಸರಿಯಾಗಿ ಮಾಡ್ತೀನಿ ಅವಳಿಗೆ ಅಂತ kusuma ನಿಂತ್ಕೊಂಡು, ಸುನಂದ ಒಂದು ಗ್ರಹಚಾರ ಬಿಡಿಸೋ ಕಾರ್ಯಕ್ರಮ ಇದೆ, ನಾನು ಬೇಗ ಬಿಡಿಸಿ ಬರ್ತೀನಿ, ನೀವು ಇಲ್ಲೇ ಕೂತಿರಿ ಅಂತಾರೆ. ಅಲ್ಲ ಈ ಹುಡುಗಿ ಅಲ್ಲೇನು ಮಾಡ್ತಿದ್ದಾಳೆ, ಇದೇ ಹುಡುಗಿ ಅಲ್ವಾ ಆ ಕಿಶನ್ ಗಾಡೀಲಿ ಕೂತಿದ್ದು ಅಂತಾರೆ ಸುನಂದ. ಅದೇ ಹುಡುಗಿನೇ ಕಿಶನ್ ಜೊತೆ ಇದ್ದಿದ್ದು, ಅದು ನಮಗೂ ಗೊತ್ತಿದೆ, ಆದರೆ ಅವಳು ಕಿಶನ್ ಜೊತೆ ಯಾಕಿದ್ಲು ಎತ್ತ ಅಂತ ಸೂಕ್ಷ್ಮವಾಗಿ ಕೇಳೋದಿದೆ, ನೀವು ಅದನ್ನೆಲ್ಲ ಬಿಟ್ಟು ಕಣ್ಣಿನಿಂದ ಬಿಟ್ಟ ಹಾಗೆ ನೋಡ್ತೀರಿ, ಯಾಕೆ ಹೇಳಿ? ನೀವು ಕಣ್ಣಿಂದ ನೋಡಿದರೆ ಮಾತ್ರ ನಂಬೋದಲ್ವಾ, ಅದಕ್ಕೆ ಈಗ ನೀವು ಇಲ್ಲೇ ಕೂತಿರಿ, ಭಾಗ್ಯ ನೀನು ಮುಂದೆ ಹೋಗು ನಾನು ಬರ್ತೀನಿ ಅಂತ kusuma ಭಾಗ್ಯ ಹಿಂದೆ ಹೋಗ್ತಾರೆ. ಆ ಹುಡುಗಿ ಇಲ್ಲೇ ಅಲ್ವಾ ಬರೋಕೆ ಹೇಳಿದ್ದು, ಇನ್ನೊಂದು ಸಲ ಕಾಲ್ ಮಾಡೋಣ ಅಂತ ಮಾಡು ಅವಳು ಕಾಲ್ ಮಾಡಬೇಕು ಅನ್ನುವಾಗ ಭಾಗ್ಯ ಬಂದು, ಹಾಯ್ ನಾನೇ ಭಾಗ್ಯ ಅಂತ, ನಾನು ನಿಮಗೆ ಕಾಲ್ ಮಾಡಿದ್ದು ಅಂತಾಳೆ. ಹೌದಾ, ಯಾವ ಆ್ಯಡ್ ಮಾಡಬೇಕು ಅಂತಿದ್ದೀರಾ ಅಂತಾಳೆ. ಆಗ kusuma ಹೇಳು ಹೇಳು, ಯಾರ್ಯಾರು ಏನು ಎತ್ತ ಎಲ್ಲ ಹೇಳೋಣ ಎತ್ ಅಂತ ಬರ್ತಾರೆ. ನನಗೆ ನಿನ್ನ ಮನಸ್ಸೆಲ್ಲ ಪರೀಕ್ಷೆ ಮಾಡಬೇಕಲ್ಲ, ಆ ಆ್ಯಡ್ಗೆ ನೀನು ಆಗ್ತೀಯೋ ಇಲ್ವೋ ಅಂತ ಅಂತ kusuma ಅವಳನ್ನು ಸುತ್ತ ಬರ್ತಾರೆ. ಅಲ್ಲ, ನೀವ್ಯಾಕೆ ನನ್ನ ಹೀಗೆ ನೋಡಿದ್ರಿ ಅಂತಾಳೆ ಆ ಹುಡುಗಿ. ನೋಡಬೇಕಲ್ಲಮ್ಮ, ಅಂದ ಚಂದ ಎಲ್ಲ ಪರೀಕ್ಷೆ ಮಾಡಬೇಕಲ್ಲ ಅಂತಾರೆ kusuma. ನಿಮ್ಮ ಮಾತೆಲ್ಲ ಒಂಥರ ಇದೆಯಲ್ಲ, ಮಾಡ್ಲಿಂಗ್ ಅಂತ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀರಾ ಅನ್ಸುತ್ತೆ ಅಂತಾಳೆ ಆ ಹುಡುಗಿ. ಅಬ್ಬಬ್ಬಾ, ಕಡೆಗೂ ಗೊತ್ತಾಯ್ತಲ್ಲ, ಇಷ್ಟು ಹೊತ್ತು ಬೇಕಾಯ್ತಾ ಗೊತ್ತಾಗೋಕೆ ಅಂತಾಳೆ ಭಾಗ್ಯ. ಅಲ್ಲ, ನಾವು ನಿನ್ನನ್ನು ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀವಿ ಅಂತ ನಮ್ಮನ್ನು ನೋಡಿದ ತಕ್ಷಣ ಗೊತ್ತಾಗಬೇಕಾಗಿತ್ತು, ಆದರೆ ನಿನಗೆ ಇವಾಗ ಗೊತ್ತಾಯ್ತಲ್ಲ, ಅದೇ ಆಶ್ಚರ್ಯ ಅಂತೀನಿ ಅಂತಾರೆ kusuma. ಅಲ್ಲ, ನನ್ನನ್ನು ಯಾಕೆ ಸುಳ್ಳು ಹೇಳಿ ಕರ್ಸ್ಕೊಂಡಿದ್ದೀರಾ, ಏನಾಗಬೇಕಾಗಿತ್ತು ನನ್ನಿಂದ ಅಂತಾಳೆ ಆ ಹುಡುಗಿ. ಒಂದು ಸತ್ಯ ಗೊತ್ತಾಗಬೇಕು ಅದಕ್ಕೆ ಅಂತಾರೆ kusuma. ಸತ್ಯನ, ಏನು ಸತ್ಯ ಅಂತಾಳೆ. ನಿನಗೆ ಕಿಶನ್ ಗೊತ್ತಲ್ವಾ ಅಂತಾಳೆ ಭಾಗ್ಯ. ನನಗೆ ಯಾವ ಕಿಶನ್ನು ಗೊತ್ತಿಲ್ಲ ಅಂತಾಳೆ ಅವಳು. ಹೋ, ಯಾರು ಅಂತ ಗೊತ್ತಾಗ್ಲಿಲ್ವಾ? ನಿನ್ನೆ ರೋಡಲ್ಲಿ ಹಿಂಗೆ ಹಿಂಗೆ ಮಾಡಿ ಗಾಡಿನ ನಿಲ್ಲಿಸಿದ್ದೆ, ಆಮೇಲೆ ಜುಮ್ ಅಂತ ಅವನ ಗಾಡೀಲಿ ಹತ್ಕೊಂಡಿದ್ದೆ, ಆಮೇಲೆ ಹೀಗೆ ತಪ್ಕೊಂಡು ಕೂತಿದ್ದೆ, ಆಮೇಲೆ ಅವನ ಬಾಯಿ ತುಂಬ ಕ್ಯಾಕರ್ಸಿ ಉಗ್ದು, ಈಗ ನೆನಪಾಯ್ತಾ ಅಂತಾರೆ kusuma. ನನಗೆ ಯಾವ ವಿಷಯನೂ ಗೊತ್ತಿಲ್ಲ ರೀ ಅಂತಾಳೆ. ಹೌದಾ, ಈಗ ಅದೇ ಕಿಶನ್ ಬಂದು ಎಲ್ಲದನ್ನು ಹೇಳ್ತಾನೆ, ಓಕೆನಾ ಅಂತಾಳೆ ಭಾಗ್ಯ. ಅಲ್ಲ, ನಾನು ಹೇಳ್ತಿದ್ದೀನಲ್ವ ನನಗೆ ಈ ಕಿಶನ್ ಯಾರು ಅಂತ ಗೊತ್ತಿಲ್ಲ ಅಂತ. ಈ ಮೇಡಮ್ ನೋಡಿದರೆ ಬೈಕ್ ಮೇಲೆ ಹಂಗೆ ಕೂತಿದ್ದೆ ಹಿಂಗೆ ಕೂತಿದ್ದೆ ಅಂತಿದ್ದಾರೆ, ನಾನು ಆ ಥರ ಎಲ್ಲ ಮಾಡಿಲ್ಲ ರೀ ಅಂತಾಳೆ. ಓಹೋ, ನಿಜವಾಗ್ಲೂ ನಿಮಗೇನೂ ಗೊತ್ತಿಲ್ವಾ ಅಂತಾಳೆ ಭಾಗ್ಯ. ಅಯ್ಯೋ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾಳೆ. ನೀವು ಅಂದರೆ ನನಗೆ ತುಂಬ ಇಷ್ಟ, ನಿಮ್ಮನ್ನು ನೋಡಿದ ತಕ್ಷಣ ಲವ್ ಆ್ಯಂಡ್ ಫಸ್ಟ್ ಸೈಟ್ ಆಗೋಯ್ತು ಅಂತ ಹೇಳಿ ಇಷ್ಟು ಬೇಗ ಮರ್ತ್ಬಿಟ್ರಾ ಅಂತ ಕಿಶನ್ ಬರ್ತಾನೆ. ಇದನ್ನೆಲ್ಲ ಸುನಂದ ನೋಡ್ತಿರ್ತಾರೆ. ಯಾಕೆ ನನ್ನ ಮರ್ತ್ಬಿಟ್ರಾ ಅಂತಾನೆ. ಯಾರು ನೀವು, ನೀವು ಯಾರು ಅಂತ ನನಗೆ ಗೊತ್ತಿಲ್ಲಪ್ಪ ಅಂತಾಳೆ ಆ ಹುಡುಗಿ. ನಿಮ್ಮ ಮಾತಲ್ಲಿ ತಡವರಿಕೆ ಕಾಣಿಸ್ತಿದೆಯಲ್ಲ, ಆ ತಡವರಿಕೆಲೇ ಗೊತ್ತಾಗ್ತಿದೆ ನಾನು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದ್ದೀನಿ ಅಂತ. ಈಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಈಗ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ಫೋನ್ ಮಾಡಿದಾಗ ನನ್ನ ಕೆಲಸ ಮುಗೀತು ಅಂದ್ರಲ್ಲ, ಹಾಗಿದ್ರೆ ಇವಾಗ ನಿಮಗೆ ಕೆಲಸ ಕೊಟ್ಟವ್ರು ಯಾರು ಅಂತ ಹೇಳಿ ಅಂತಾನೆ ಕಿಶನ್. ಏನು ಕೆಲಸನಾ, ನಾನು ಆ ಥರ ಹೇಳಿಲ್ಲಪ್ಪ ಅಂತಾಳೆ ಆ ಹುಡುಗಿ. ನೋಡು, ಸುಮ್ಮನೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡ ಅಂತಾಳೆ ಭಾಗ್ಯ. ಅರೆ ನಾನೇನು ಮಾಡಿದೆ, ನೀವೆಲ್ಲ ಸೇರಿಕೊಂಡು ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದೀರಾ, ನನಗೆ ಇದು ಇಷ್ಟ ಆಗಲ್ಲ ಅಂತಾಳೆ. ನಮ್ಮಲ್ಲಿ ಒಂದು ಗಾದೆ ಇದೆ, ನೀನು ಕೇಳಿಲ್ಲ, ಬುದ್ಧಿವಂತರಿಗೆ ಮಾತ್ರ ಮಾತಿನ ಪೆಟ್ಟಂತೆ, ದಡ್ರಿಗೆ ದೊಣ್ಣೆ ಪೆಟ್ಟಂತೆ. ಪಾಪ ಇವಳು ಸ್ವಲ್ಪ ದುಡ್ಡು ದಡ್ಡಿ ಅನಿಸುತ್ತೆ, ಇವಳಿಗೆ ಬೇರೆ ರೀತಿನೇ ವಿಚಾರಿಸ್ಬೇಕು. ಈಗ ಏನಮ್ಮ ನೀನು ನನಗೆ ನಿಜ ಹೇಳಲ್ವಾ? ಏಯ್, ಈಗ ನೀನು ನನಗೆ ನಿಜ ಹೇಳಿಲ್ಲ ಅಂದರೆ ಅದೇನು ಮಾಡ್ಲಿಂಗ್ ಮಾಡಬೇಕು ಅಂತಿದ್ಯಲ್ಲ, ಅದಕ್ಕೆ ಈ ನಿನ್ನ ಮುಖನೇ ಇರಲ್ಲ, ಕುಟ್ಟಿ ಕೊಟ್ಟ ಪಟ್ಟ ಮಾಡಿಬಿಡ್ತೀನಿ ಹುಷಾರ್ ಅಂತಾರೆ kusuma. ನನಗೆ ಗೊತ್ತಿಲ್ಲ ಅಂತ ಹೇಳಿಲ್ವಾ, ನಿಮಗೆ kannada ಅರ್ಥ ಆಗಲ್ವಾ ಅಂತಾಳೆ ಅವಳು. ನೋಡು, ಈ ಸಿಟ್ಟು ಕೊಟ್ಟು ಎಲ್ಲ ನನ್ನ kusuma ಹತ್ರ ಬೇಡ, ಬೆಟ್ಟ ಹತ್ತಿಸ್ಬಿಡ್ತೀನಿ. ಭಾಗ್ಯ, ನೀನು ಟೆನ್ಷನ್ ಮಾಡ್ಕೋಬೇಡಮ್ಮ, ಈಗ ಬಾಯಿ ಬಿಡಿಸ್ತೀನಿ ನೋಡ್ತಿರು. ಏಯ್, ನಿನಗೆ ನಿಜವಾಗ್ಲೂ ಗೊತ್ತಿಲ್ವಾ ಅಂತಾರೆ kusuma. ಇಲ್ಲ ಗೊತ್ತಿಲ್ಲ ಅಂತಾಳೆ ಅವಳು. ಆಗ ಅವಳು ಕೆನ್ನೆಗೆ kusuma ಬಾರಿಸ್ತಾರೆ. ಈಗ ನೆನಪಾಯ್ತಾ ಅಂತಾರೆ Kusuma. What the hell are you doing ಅಂತಾಳೆ ಅವಳು. I will give on ಕಪಾಲ್, no I give will ಇದ್ ಕಪಾಲ್ ಟೇಕ್ ಅಂತ ಮತ್ತೆ ಕೆನ್ನೆಗೆ ಬಾರಿಸ್ತಾರೆ kusuma. ಅಮ್ಮ ಅಂತಾಳೆ ಅವಳು. kannada ಬಂತಾ, kannada ಬರುತ್ತಾ, ಮತ್ತ್ಯಾಕೆ ಪುಸ್ಕು ಪುಸ್ಕು ಅಂತ ಇಂಗ್ಲೀಷ್ ಶೋಕಿ ನಿನಗೆ, ಇವಾಗಾದರೂ ಹೇಳ್ತೀಯೋ ಇಲ್ವೋ ಅಂತ ಕೈನ ಮುಂದೆ ಮಾಡ್ತಾರೆ kusuma. ಹೇಳ್ತೀನಿ ಹೇಳ್ತೀನಿ, ಇದೆಲ್ಲ ನನ್ನ ಫ್ರೆಂಡ್ ಶ್ರೇಷ್ಠಗೋಸ್ಕರ ಮಾಡಿದ್ದು, ಅವಳು ಹೇಳಿದ್ದಕ್ಕೆ ಮಾಡಿಬಿಟ್ಟೆ ಅಂತಾಳೆ ಅವಳು. ಏನು ಇದನ್ನೆಲ್ಲ ಮಾಡಿಸಿದ್ದು ಶ್ರೇಷ್ಠನ ಅಂತಾಳೆ ಭಾಗ್ಯ. ಶ್ರೇಷ್ಠ ಅಂತಂದರೆ ಅಂತಾನೆ ಕಿಶನ್. ಆ ಮನೆ ಹಾಳಿನೇ ಅಪ್ಪ, ಭಾಗ್ಯನ ಬಿಟ್ಟು ನನ್ನ ಮಗ ಕಟ್ಕೊಂಡಿದ್ದಾಳಲ್ಲ ಆ ಸುಬ್ನಾತಿನೇ. ಯಾಕೆ ಶ್ರೇಷ್ಠ ಯಾಕೆ ಮಾಡೋಕೆ ಹೇಳಿದ್ಲು ಅಂತಾರೆ kusuma. ಅದೇನೋ ಶ್ರೇಷ್ಠ ಹಸ್ಬೆಂಡ್ಗೆ ಹೆಲ್ಪ್ ಮಾಡಬೇಕು ಅಂದ್ಲು, ಅದಕ್ಕೆ ಮಾಡಿದೆ ಅಂತಾಳೆ ಆ ಹುಡುಗಿ. ಆಗ ಭಾಗ್ಯಂಗೆ ಶ್ರೇಷ್ಠ ಮದುವೆ ಬಗ್ಗೆ ಫೋನಲ್ಲಿ ಹುಡುಗನ ಬಗ್ಗೆ ಮಾತಾಡಿದ್ದು ನೆನಪಾಗುತ್ತೆ. ಈಚೆ ಶ್ರೇಷ್ಠ ಮನೆಗೆ ಒಬ್ಬರು ಆಂಟಿ ಬರ್ತಾರೆ. ಕುಡಿಯೋಕೆ ಏನಾದರೂ ತಂದ್ಕೊಡ್ಲಾ, ಟೀ ಕಾಫಿ ಅಂತಾಳೆ ಶ್ರೇಷ್ಠ. ಏನೂ ಬೇಡಮ್ಮ, ನಮ್ಮ ಮನೇಲಿ ಫಂಕ್ಷನ್ಗೆ ಇನ್ವೈಟ್ ಮಾಡೋಕೆ ಬಂದೆ ನಾನು. ಈ ಅಪಾರ್ಟ್ಮೆಂಟ್ಗೆ ಬಂದು ನಾಲ್ಕು ವರ್ಷ ಆಯಿತು. ನಾನು ಅಕ್ಕಪಕ್ಕದವರನ್ನು ಯಾರನ್ನೂ ಮಾತಾಡ್ಸಲ್ಲ, ನನಗೆ ಯಾರೂ ಇಷ್ಟ ಆಗಲ್ಲ. ಏನು ಹುಡುಗಿರೋ ಮದುವೆ ಆದಮೇಲೆ ಕತ್ತಲ್ಲಿ ಒಂದು ಕರಿಮಣಿ ಹಾಕೋಕ್ಕೂ ಆಗಲ್ವಾ ಅವರಿಗೆ? ನಿಮ್ಮನ್ನು ನೋಡಿದರೆ ಅದಕ್ಕೆ ಖುಷಿಯಾಗುತ್ತೆ ಅಂತಾರೆ ಆಂಟಿ. ನಾನಂತೂ ನನ್ನ ಕತ್ತಿನ ತಾಳಿ ತೆಗೆಯೋದೇ ಇಲ್ಲಪ್ಪ, ಅದೇ ನಮ್ಮ ಸಂಸ್ಕೃತಿ ಅಲ್ವಾ. ಅಷ್ಟೆಲ್ಲ ಧಾಮ್ ಧೂಮ್ ಅಂತ ಮದುವೆಯಾಗಿ ತಾಳಿ ಹಾಕ್ಕೊಂಡಿಲ್ಲ ಅಂದರೆ ಹೇಗೆ ಅಂತಾಳೆ ಶ್ರೇಷ್ಠ ಹೇಳ್ತಾಳೆ. ಎಂಥ ಮಾತು ಹೇಳಿದ್ರಿ, ನಿಮ್ಮನ್ನು ನೋಡಿ ಅಂದ್ಕೊಂಡೆ ನಿಮ್ಮ ಮಾತು ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂತಾರೆ ಆಂಟಿ. ನನ್ನ ನೋಡಿ ಇವರು ಹೀಗೆ ಅಂದ್ಕೊಂಡಿದ್ದಾರೆ ಅಂದರೆ ಇದನ್ನು ಹೀಗೆ ಮೇಂಟೈನ್ ಮಾಡಬೇಕು ಅಂತ ಶ್ರೇಷ್ಠ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ನಿಮ್ಮ ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತಾರೆ. ನಮ್ಮದು ಅರೇಂಜ್ ಮ್ಯಾರೇಜ್ ಅಲ್ಲ, ಲವ್ ಮ್ಯಾರೇಜ್ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಬಂದು ಕೂತ್ಕೋತಾನೆ. ಇವರೇ ನನ್ನ ಹಸ್ಬೆಂಡ್ ಅಂತಾಳೆ ಶ್ರೇಷ್ಠ. ನಿಮಗೆ ಕಂಪೇರ್ ಮಾಡಿದರೆ ನಿಮ್ಮ ಹಸ್ಬೆಂಡ್ ಏಜ್ಡ್ ಆಗಿ ಕಾಣಿಸ್ತಾರೆ ಅಂತಾರೆ ಆಂಟಿ. ಲವ್ ಅಂದರೆ ಹಾಗೆ ಅಲ್ವಾ, ಕೆಲಸ ದುಡ್ಡು ಎಲ್ಲ ಮ್ಯಾಟರ್ ಆಗಲ್ಲ, ಪರ್ಸ್ನಲ್ ಮ್ಯಾಟರ್ ಆಗ್ತಾರೆ ಅಂತ ಅಷ್ಟೇ. ಸರಿ ಅಮ್ಮ, ನಾನು ಹೊರಡ್ತೀನಿ, ಮರೀದೆ ಬನ್ನಿ. ನಾಳೆ ನನ್ನ ಮಗನ ಬರ್ತಡೇ, ನಿಮ್ಮಂಥ ವ್ಯಾಲ್ಯೂ ಇರೋ ಪರ್ಸನ್ ನಮ್ಮ ಮಗನಿಗೆ ಆಶೀರ್ವಾದ ಮಾಡಿದರೆ ತುಂಬ ಸಂತೋಷ ಆಗುತ್ತೆ ಅಂತ ಆಂಟಿ ಹೋಗುವಾಗ ಶ್ರೇಷ್ಠ ಸರಿ ಬರ್ತೀನಿ ಅಂತ ಹೇಳ್ತಾಳೆ. ಆಗ ಶೌರ್ಯ ಬಂದು ಹಾಯ್ ಒಂಚೂರು ಗಿಣ್ತೀಯಾ ಅಂತಾನೆ. ಯಾಕೆ ಅಂತಾಳೆ ಶ್ರೇಷ್ಠ. ಯಾರೋ ಬಂದು ನಿನಗೆ ಇಷ್ಟೊಂದೆಲ್ಲ ಮರ್ಯಾದೆ ಕೊಡ್ತಿದ್ದಾರಲ್ಲ, ಇದು ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋಕೆ ಅಂತಾನೆ ಶೌರ್ಯ. ಆಬ್ವಿಯಸ್ಲಿ ಕೊಟ್ಟೆ ಕೊಡ್ತಾರೆ, ಯಾಕೆ ಹೇಳು, ನಾನು ಮತ್ತು ತಾಂಡವ್ ಮರ್ಯಾದೆಯಿಂದ ಬದುಕ್ತಿದ್ದೀವಲ್ವಾ, ಅದಕ್ಕೆ ಕೊಟ್ಟೆ ಕೊಡ್ತಾರೆ ಅಂತಾಳೆ ಶ್ರೇಷ್ಠ. ಆಗ ಶೌರ್ಯ ಜೋರಾಗಿ ನಗ್ತಾನೆ. ಯಾಕೋ ನಗ್ತಿದ್ಯಾ ಅಂತಾನೆ ತಾಂಡವ್. ನಾನು ತಾಂಡವ್ ಮರ್ಯಾದೆಯಿಂದ ಬದುಕ್ತಿದ್ದೀವಿ ಅಂದ್ಯಲ್ಲ, ಅದಕ್ಕೆ ನಗು ಬಂತು ಅಂತಾನೆ ಶೌರ್ಯ. ಯಾಕೆ ಹೊಟ್ಟೆ ಉರಿ, ಅವ್ರು ನನಗೆ ಶ್ರೇಷ್ಠಂಗೆ ಇಷ್ಟೊಂದು ಮರ್ಯಾದೆ ಕೊಡ್ತಾರೆ ಅಂತ ನಿನಗೇನು ತಡ್ಕೊಳಕ್ಕಾಗ್ತಿಲ್ವಾ ಅನ್ಸುತ್ತೆ, ಯಾವಾಗ ನೋಡಿದರೂ ಬಂದು ಬಂದು ಇರಿಟೇಟ್ ಮಾಡ್ತೀಯಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಹೋಗಿಲ್ಲಿಂದ ಅಂತಾಳೆ ಶ್ರೇಷ್ಠ. ಶೌರ್ಯ ಅಲ್ಲಿಂದ ಹೋಗ್ತಾನೆ. ಈಚೆ ಸುನಂದ ಆ ಹುಡುಗಿ ಹತ್ರ ಬಂದು, ಇದೆಲ್ಲ ಆ ಮನೆ ಹಾಳನ ಕೆಲಸನ, ಮಗುನು ಚೂಟಿ ತೊಟ್ಲು ತೂಗೋ ಕೆಲಸ ಮಾಡಿದಾನೆ, ಇದಕ್ಕೇನೆ ನನಗೆ ಫೋನ್ ಮಾಡಿ ಕರೆಸಿ ಜಗತ್ತಲ್ಲಿ ಅವನಿಗೊಬ್ಬನಿಗೆ ಪೂಜಾ ಮೇಲೆ ಕಾಳಜಿ ಇರೋ ಥರ ಮಾತಾಡಿದ್ದ ಅಂತಾರೆ ಸುನಂದ.
ಅಮ್ಮ ಏನಮ್ಮ ಹೇಳ್ತಿದ್ಯಾ, ಅವ್ರು ನಿನಗೆ ಫೋನ್ ಮಾಡಿದ್ರಾ ಅಂತಾಳೆ ಭಾಗ್ಯ. ಹ್ಞೂ ಕಣೆ, ನನಗೆ ಫೋನ್ ಮಾಡಿದ್ದ ಅವನು. ಈ ಕಿಶನ್ ಎಷ್ಟು ಕೆಟ್ಟವನು, ಇವನು ನಿಜವಾದ ಬಣ್ಣ ಬಯಲು ಮಾಡ್ತೀನಿ ಅಂತ ಯಾವುದೋ ಒಂದು ಜಾಗಕ್ಕೆ ಕರೆಸಿದ್ದ. ನನ್ನ ಮುಂದೆ ಅಷ್ಟೆಲ್ಲ ನಾಟಕ ಮಾಡಿಸಿ ಈ ಕಿಶನ್ನ ನಿನ್ನ ಮುಂದೆ ಕೆಟ್ಟವನು ಅಂತ ಬಿಂಬಿಸ್ದ. ಛೇ, ನಾನು ಅವನು ಹೇಳಿದ್ದನ್ನೆಲ್ಲ ನಿಜ ಅಂತ ನಂಬಿಟ್ಟೆ ಅಂತಾರೆ ಸುನಂದ. ಅಮ್ಮ, ತಾಂಡವರು ನಿನಗೆ ಬರೋಕೆ ಹೇಳಿದ್ರ, ಏನು ಹೇಳ್ತಿದ್ಯಾ ನೀನು ಅಂತಾಳೆ ಭಾಗ್ಯ. ಹೌದು ಕಣೆ, ಬರೋಕೆ ಹೇಳಿದ್ದ ಅಂತಾರೆ ಸುನಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.